ತುಂಬ ಜನ ಕೇಳ್ತಾ ಇದ್ರಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಈ ವಿಡಿಯೋ ನಿಮಗಾಗಿ ಎಮ್ ಚಿನ್ನಸ್ವಾಮಿ ಸ್ಟೇಡಿಯಂ ಏನು ಎಂ ಚಿನ್ನಸ್ವಾಮಿ ಅಂದರೆ ಮಂಗಳಂ ಚಿನ್ನಸ್ವಾಮಿ ಮಂಡಿದವರು ಕಣ್ರಿ ಮಂಗಳಂ ಚಿನ್ನಸ್ವಾಮಿ ಸಾವಿರದ ಒಂಬೈನೂರನೇ ಇಸ್ವಿಲು ಇವತ್ತು ಹುಟ್ಟಿದ್ರು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಇವು ಪುಣ್ಯಾತ್ಮನ್ ಇವತ್ತು ಹುಟ್ಟಿದಬ್ಬ ಎಂಥ ದಿನ ವೀಡಿಯೋ ಮಾಡಿದ್ದೀನಿ ಮಂಗಳಂ ಚಿನ್ನಸ್ವಾಮಿ ಮಾರ್ಚ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರನೇ ಇಸ್ವೀಲು ಹುಟ್ಟಿದ್ರು ವೃತ್ತಿಯಿಂದ ವಕೀಲರಾಗಿದ್ದರು ಕೆ ಎಸ್ ಸಿ ಎ ಫೌಂಡರ್ ಮೆಂಬರ್ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನ ಸಂಸ್ಥಾಪಕ ಸದಸ್ಯರಲ್ಲಿ ಚಿನ್ನಸ್ವಾಮಿಯವರು ಒಬ್ಬರು ಭಾಳಷ್ಟು ದಿನ ಸೆಕ್ರೆಟರಿ ಆಗಿದ್ದರು ಪ್ರೆಸಿಡೆಂಟ್ ಆಗಿದ್ದರು ಬಿ ಸಿ ಸಿ ಐ ಸೆಕ್ರೆಟರಿ ಆಗಿದ್ದರು ಕ್ರಿಕೆಟ್ ಬಗ್ಗೆ ತುಂಬ ಕೆಲಸಗಳನ್ನು ಮಾಡಿದರು ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಜಾಗನ ಸರ್ಕಾರದ ಅಧಿಕಾರಿಗಳ ಸಂಬಂಧಪಟ್ಟ ಇಲಾಖೆಯ ಮನವೊಲಿಸಿ ಅಂಥ ವಿ ಐ ಪಿ ಜಾಗದಲ್ಲಿ ಸ್ಟೇಡಿಯಂ ಕಟ್ಟೋದಕ್ಕೆ ಜಾಗ ಪಡ್ಕೊಳ್ಳೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಪುಣ್ಯಾತ್ಮ ಇದೇ ಮಂಗಳಂ ಚಿನ್ನಸ್ವಾಮಿ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ತಗೊಂಡ್ರು ಇದನ್ನ ಹಾಗಾಗಿ ಅದಕ್ಕೆ ಮಂಗಳಂ ಚಿನ್ನಸ್ವಾಮಿ ಸ್ಟೇಡಿಯಂ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತಲೇ ಹೆಸರಿಟ್ಟರು ಇವ್ರಿಗೆ ಇಷ್ಟ ಇರಲಿಲ್ಲ ನಂದು ಬೇಡಪ್ಪ ನಾನು ಯಾಕೆ ಇಂಥ ದೊಡ್ಡ ದೊಡ್ಡ ಎಂತೆಂಥ ದಿಗ್ಗಜರಿದ್ದಾರೆ ಕರ್ನಾಟಕ ಕ್ರಿಕೆಟಲ್ಲಿ ಯಾರ್ದಾರಡಿ ನಂದು ಬೇಡ ಅಂತ ಆದರೆ ಕರ್ನಾಟಕ ಕ್ರಿಕೆಟ್ಗೆ ಮತ್ತು ಭಾರತೀಯ ಕ್ರಿಕೆಟ್ಗೆ ಅವರು ಸಲ್ಲಿಸಿದ ಅನುಪಮ ಸೇವೆಯನ್ನು ಪರಿಗಣಿಸಿ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಯಾಕೆಂದರೆ ಅವರು ಪ್ರಮುಖ ಪಾತ್ರವನ್ನು ವಹಿಸಿ ಇದೇ ಜಾಗದಲ್ಲಿ ಸ್ಟೇಡಿಯಂ ಆಗಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಭಾಳ ಪ್ರೀತಿಯಿಂದ ಗದ್ರಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಆ ಜಾಗ ತಗೊಂಡ್ರು ಕಂಡ್ರಿ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಹಾಗಾಗಿ ಅದಕ್ಕೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋದಾಗ ನೀವು ಅವ್ರನ್ನ ನೆನ್ಕೋಬೇಕು ನಿಮ್ಮ ಅನುಪಮ ಸೇವೆಯನ್ನು ಈ ಸಮಾಜ ಯಾವತ್ತೂ ಮರೆಯೋದಿಲ್ಲ ಅನ್ನೋದಕ್ಕೆ ಮಂಗಳಂ ಚಿನ್ನಸ್ವಾಮಿಯವರೇ ಸಾಕ್ಷಿ ಕ್ರಿಕೆಟ್ ಆಟಗಾರರಲ್ಲದೇ ಇದ್ದರೂ ಜಗತ್ತಿನ ಅತ್ಯಂತ ಪ್ರಮುಖ ಕ್ರಿಕೆಟ್ ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಅವರು ಹೆಸರಿಟ್ಟರು ಅಂತಂದರೆ ಅವ್ರು ಮಾಡಿದಂಥ ಅನುಪಮ ಸೇವೆ ಅಲ್ಲರಿ ಅವ್ರ ಹೆಸರನ್ನು ಶಾಶ್ವತಗೊಳಿಸಿದ್ದು ಚಿನ್ನಸ್ವಾಮಿಯವರಿಂದ ನಾವು ಕಲಿಬೇಕಾದಂಥ ಪಾಠ ಇದು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋದಾಗ ಅವ್ರನ್ನ ನೆನ್ಸ್ಕೊಳ್ಳ್ರಿ